ನಮಸ್ತೆ friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಸೂಪರಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಫಸ್ಟ್ ಆಫ್ ಆಲ್ ಈ ಕುರ್ತೀಸ್ ಬಗ್ಗೆ ಹೇಳಬೇಕು ಅಂತಂದರೆ ಕ್ವಾಲಿಟಿ ವೈಸ್ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಸೊ ತುಂಬ ಜನಕ್ಕೆ ಯೂಸ್ ಆಗಲಿ ಅನ್ನೋದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಇದು ಕಾಂಬೋ ಸೆಟ್ಟಲ್ಲಿ ತೊಗೊಂಡಿರೋವಂಥದ್ದು, ಅಂದರೆ ಹತ್ತು ಕುರ್ತೀಸ್ ಟಾಪ್, ಅಂದರೆ ಟಾಪ್ ಅಷ್ಟೇ, ಸಿಂಗಲ್ ಪೀಸು. ಇದು ಹತ್ತು ತಗೊಂಡ್ರೆ ತೌಸಂಡ್ ರುಪೀಸ್ ಅಷ್ಟೇ. ಸೊ ಇಷ್ಟು ಕಡಿಮೆಗೆ ಸಿಗ್ತಿದೆ, ಕ್ವಾಲಿಟಿ ಹೇಗಿರುತ್ತೆ ಅಂತ ಅಂದ್ಕೋಬೇಡಿ, ಕ್ವಾಲಿಟಿ ಅಂತೂ ಮಸ್ತಾಗಿದೆ. ಇದು ನಾನು ತೊಗೊಂಡಿರೋದು ಮಿಂತ್ರಾದಲ್ಲಿ ಬುಕ್ ಮಾಡಿದ್ದಿದ್ದು. ಸೊ ಅವಾಗ ಆಫರ್ ಇತ್ತಲ್ವ, ಆ ಟೈಮಲ್ಲಿ ನಾನು ಬುಕ್ ಮಾಡ್ಕೊಂಡಿದ್ದೆ. ಬಟ್ ವೀಡಿಯೋಸ್ ಮಾಡೋದಕ್ಕೆ ಸ್ವಲ್ಪ ಡಿಲೇ ಆಯಿತು. ಸೊ ಸಾರಿ ಕೇಳ್ತೀನಿ, ನಾನು ಮುಂಚೆ ಮಾಡಿದರೆ ಇನ್ನೂ ಜನಕ್ಕೆ ಹೆಲ್ಪ್ ಆಗೋದು. ಸೊ ಪರವಾಗಿಲ್ಲ, ನನ್ನ ಪೇಜ್ನ ಹೀಗೆ ಫಾಲೋ ಮಾಡ್ತಾಯಿರಿ. ಖಂಡಿತ ನೆಕ್ಸ್ಟ್ ನಿಮಗೆ ಅಪ್ಡೇಟ್ ಬಂದು ಅಪ್ಡೇಟ್ಸ್ ಬಂದಾಗ ನಾನು ನಿಮಗೆ ಖಂಡಿತ ತಿಳಿಸ್ತೀನಿ. ಸೊ ಮೊದಲನೇದಾಗಿ ಈ ಟೆನ್ ಟಾಪ್ಸ್ಗಳು ಕೂಡ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಸೊ ಮೊದಲನೇದಾಗಿ ಇದನ್ನು ಓಪನ್ ಮಾಡ್ತಾ ಇದ್ದೀನಿ. ಸೊ ಕ್ವಾಲಿಟಿ ವೈಸ್ ಅಂತೂ ಮಾತಾಡೋಂಗೆ ಇಲ್ಲ, ಅಷ್ಟು ಚೆನ್ನಾಗಿದೆ. ಸೊ ಇದು ಬಂದು ಎಲ್ ಸೈಜ್ ತೊಗೊಂಡಿದ್ದೆ ನಾನು. ಸೊ ಎಲ್ ಸೈಜ್ ನಾನು ಆಲ್ಮೋಸ್ಟ್ ಡಬಲ್ ಎಕ್ಸ್ ಎಲ್ ಇಲ್ಲ ಎಕ್ಸ್ ಎಲ್ ಅಷ್ಟೇ ತೊಗೊಳ್ತಾ ಇದ್ದೆ. ಬಟ್ ಈ ಸಲ ಎಲ್ ಸೈಜ್ ನಾನು ಬುಕ್ ಮಾಡಿದ್ದೆ. ಕೆಲವೊಂದು ಡ್ರೆಸ್ಸು ಎಲ್ ಸೈಜಲ್ಲಿ ಆಗುತ್ತೆ. ಸೊ ಕರೆಕ್ಟಾಗಿ ಫಿಟ್ಟಾಗಿ ಕೂತ್ಕೊಳ್ತಿತ್ತು. ಮತ್ತು ಡಾ ಟಾಪ್ಗಳು ಅಷ್ಟೇನು ತೆಳುವಾಗಿಲ್ಲ, ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ಟೈಮ್ ಆಫರ್ ಇದ್ದಾಗ ಖಂಡಿತ ಮಿಸ್ ಮಾಡದೆ ನಾನು ನಿಮಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಬಟ್ ಇವಾಗ ತೊಗೊಳ್ತೀರಾ ಅಂತಂದರೆ ಈ ಟಾಪ್ಗಳು ನೀವು ಸಿಂಗಲ್ಲಾಗಿ ತೊಗೊಳ್ಬೋದು, ಕಾಂಬೋದಲ್ಲಿಲ್ಲ. ಸೊ ನಾನು ವೇರ್ ಮಾಡಿ ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ವೈಟ್ ಕಲರ್ ಪ್ಯಾಂಟು ಮತ್ತು ಟಾಪಿಗೆ ನಾನು ಪೇರ್ ಮಾಡಿದ್ದೀನಿ. ಎಲ್ಲ ಡ್ರೆಸ್ ಕೂಡ ನಾನು ಈ ವೈಟಲ್ಲಿ ನಾನು ನಿಮಗೆ ತೋರಿಸಿದ್ದೀನಿ. ನೀವು ಯಾವ ಕಲರ್ ಬೇಕೋ ಅದನ್ನು ಮ್ಯಾಚ್ ಮಾಡ್ಕೊಳ್ಬೋದು. ಲೆಗ್ಗಿನ್ಸ್ನ ಆಲ್ಮೋಸ್ಟ್ ವೈಟ್ ಮ್ಯಾಚ್ ಆಗುತ್ತೆ. ಇದು ಸೆಕೆಂಡ್ನೇ ಟಾಪು, ಇದು ಕೂಡ ಬ್ಲೂ ಕಾಂಬಿನೇಷನಲ್ಲಿ ಬಂದಿದೆ. ಸೊ ನೀವು ಬ್ಲೂ ಕಲರ್ ಬೇಕಿದ್ದರೂ ವೇರ್ ಮಾಡ್ಬೋದು. ಸೊ ಇದು ಕೂಡ ತುಂಬಾ ಚೆನ್ನಾಗಿದೆ. ಸೊ ನಾನು ವೇರ್ ಮಾಡಿ ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ನನಗೆ ಸ್ವಲ್ಪ ಹೊಟ್ಟೆ ದಪ್ಪ ಇರೋದ್ರಿಂದ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಸಣ್ಣಗಿರೋರ್ಗಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ಸೈಜ್ ಅವೈಲಬಲ್ ಇದೆ. ಸೊ ಹಾಗೆ ಇದು ತರ್ಡ್ ಒನ್ನು ಪಿಂಕ್ ಕಲರು. ಇದು ಡಾರ್ಕ್ ಪಿಂಕ್ ಮತ್ತು ಲೈಟ್ ಪಿಂಕ್ ಎರಡು ಮಿಕ್ಸ್ ಇರೋ ಅಂಥದ್ದು. ಇದು ಕೂಡ ತುಂಬಾ ಚೆನ್ನಾಗಿದೆ. ಸೊ ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ನಿಮ್ಗೇನಾದರೂ ಇವು ಲಿಂಕ್ಸ್ ಬೇಕಂತಂದರೆ ನಾನು ಸಪ್ರೇಟ್ ಸಪ್ರೇಟ್ ಡ್ರೆಸ್ ಲಿಂಕ್ ಹಾಕಿರ್ತೀನಿ, ಬೇಕಂದರೆ ನೀವು ಪರ್ಚೇಸ್ ಮಾಡ್ಬೋದು. ನೀವು ಇವಾಗ ಪರ್ಚೇಸ್ ಮಾಡ್ತೀರಾ ಅಂತಂದರೆ ಒನ್ ಏಯ್ಟಿ ನೈನ್ ಏನೋ ಇದೆ ಇದಕ್ಕೆ, ಒಂದೊಂದು top separate separate. But offer ಇದ್ದಾಗ ನಮಗೆ ತುಂಬ ಅಂದರೆ ತುಂಬಾ ಕಡಿಮೆಗೆ ಸಿಗುತ್ತೆ. ಇದು ಕೂಡ ನೀವು ವೈಟ್ ಲೆಗ್ಗಿನ್ಸನ್ನು ಪೇರ್ ಮಾಡ್ಬೋದು, ಇಲ್ಲಾಂದರೆ ಪಿಂಕ್ ಕೂಡ ಹಾಕ್ಕೋಬೋದು. ಆಪೋಸಿಟ್ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ನಾನು ನೈಟ್ ಟೈಮ್ ಇದನ್ನು ವೀಡಿಯೋ ಶೂಟ್ ಮಾಡ್ಕೊಳ್ಳೋದು. ಸೊ ಏನಾದರೂ ಕ್ಲಿಯರಿಟಿ ಇಲ್ಲ ಅಂತಂದರೆ ಸೊ ತಪ್ಪಾಗಿ ತಿಳಿಬೇಡಿ.
ಇದು ಕೂಡ ತುಂಬಾ ಚೆನ್ನಾಗಿದೆ, ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ. ಸೊ ಡೈಲಿ ಯೂಸಿಗೆ ಯೂಸ್ ಮಾಡೋರ್ಗಂತೂ ತುಂಬಾ ಚೆನ್ನಾಗಿದೆ. ಇದು ನಾಲ್ಕನೇದು ಟಾಪು. ಇದು ಬ್ಲೂ ಮತ್ತು ವೈಟ್ ಕಲರ್ ಕಾಂಬಿನೇಷನಲ್ಲಿ ಬಂದಿದೆ. ಇದು ಕೂಡ ಹಾಕ್ಕೊಂಡಾಗ ತುಂಬ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದೇನಾದರೂ ನೀವು ದೇವಸ್ಥಾನಕ್ಕೆಲ್ಲಾದರೂ ಹೋಗಬೇಕಾದ್ರೆ, ಸಿಂಪಲಾಗಿ ಕಾಲೇಜ್ಗೆಲ್ಲ ಹೋಗುವಂಥವ್ರು ಅಥವಾ ಹೌಸ್ ವೈಫು ಮನೇಲಿರೋ ಅಂಥವ್ರು ಡೈಲಿ ವೇರ್ಗಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ, ಕಂಫರ್ಟಬಲ್ ಆಗಿದೆ. ಹೇಳ್ಬೇಕು ಅಂತಂದರೆ ಸ್ವಲ್ಪ ಇದು ಕಾಟನ್ ಮಿಕ್ಸ್ ಇದೆ, ತುಂಬ ಸಿಲ್ಕ್ ಥರ ಇಲ್ಲ, ಕಾಟನ್ ಮಿಕ್ಸ್ ಇದೆ ಇದು ಬಟ್ಟೆ. ಸೊ ಹಂಗಾಗಿ ಕಂಫರ್ಟಬಲ್ ಆಗಿದೆ, ಏನಂತ ಫೀಲ್ ಆಗೋದಿಲ್ಲ. ಸೊ ಕಂಫರ್ಟಬಲ್ ಆಗಿರುತ್ತೆ, ಆರಾಮಾಗಿ ವೇರ್ ಮಾಡ್ಬೋದು. ಸೊ ಇದು ಕೂಡ ನಾನು ವೇರ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ನೆಕ್ ಹತ್ರ ಸ್ವಲ್ಪ ಮೇಲ್ಗಡೆ ಇದೆ, ಅಷ್ಟೊಂದು ಡೀಪ್ ಇಲ್ಲ, ಹಾಗಾಗಿ ಮನೆಯಲ್ಲಿದ್ದಾಗ ವೇರ್ ಮಾಡೋದಕ್ಕೆ ಸಖತ್ತಾಗಿರುತ್ತೆ, ಕಂಫರ್ಟಬಲ್ ಆಗಿರುತ್ತೆ. ಇದು ನೆಕ್ಸ್ಟ್ ಒನ್ನು ಸ್ವಲ್ಪ ವೈಲೆಟ್ ಕಲರ್ ಬರುತ್ತೆ. ಫ್ಲವರ್ಸ್ ಬ್ಲೂ ಕಲರು ಮತ್ತು ವೈಟ್ ಕಲರಲ್ಲಿ ಫ್ಲವರ್ಸ್ನ ಇಟ್ಟಿದ್ದಾರೆ ಅಲ್ಲಿ ಅಲ್ಲಿ. ಇದು ಕೂಡ ಡ್ರೆಸ್ಸು ತುಂಬಾ ಚೆನ್ನಾಗಿದೆ. ಆಲ್ಮೋಸ್ಟ್ ಎಲ್ಲ ಟಾಪ್ಗಳು ಕೂಡ ಡಾರ್ಕ್ ಕಲರ್ಸಲ್ಲೇ ಇರುವಂಥದ್ದು. ನಿಮಗೆ ಕಾಂಬೋನಲ್ಲಿ ಯಾವ್ದು ಬೇಕು ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಬೋದು. ಏಕೆಂದರೆ ಈಗ ಹತ್ತತ್ತು ಸಪ್ರೇಟ್ ಸಪ್ರೇಟ್ ಟಾಪ್ಗಳನ್ನ ಹಾಕಿರ್ತಾರೆ, ಅದರಲ್ಲಿ ಕಲರ್ಸ್ಗಳು ಬೇರೆ ಬೇರೆ ಹಾಕಿರ್ತಾರೆ. ನಮಗೆ ಯಾವುದು ಯಾವ್ಯಾವ ಕಲರ್ಸ್ ಟಾಪ್ಗಳು ಬೇಕೋ ಅದನ್ನು ನಾವು ಚೂಸ್ ಮಾಡ್ಕೊಳ್ಬೋದು. ಸೊ ನಾನು ಈ ಥರ ಕಲರ್ಸ್ಗಳನ್ನ ಚೂಸ್ ಮಾಡ್ಕೊಂಡಿದ್ದೆ. ಸೊ ಇದು ಕೂಡ ವೈಟ್ ಮತ್ತು ಬ್ಲೂ ಕಲರಲ್ಲಿ ಕಾಂಬಿನೇಷನಲ್ಲಿ ಬಂದಿರುವಂಥದ್ದು. ಇದು ಕೂಡ ತುಂಬಾ ಚೆನ್ನಾಗಿದೆ. ಆಲ್ಮೋಸ್ಟ್ ವೈಟ್ ಕಲರ್ ಲೆಗ್ಗಿನ್ಸ್ ಇತ್ತು, ವೈಟ್ ಕಲರ್ ವೇಲ್ ಇತ್ತು ಅಂತಂದರೆ ಆಲ್ಮೋಸ್ಟ್ ಟ್ಯಾಪ್ ಟಾಪ್ಗಳಿಗೆ ನಾವು ಮ್ಯಾಚ್ ಮಾಡ್ಕೊಳ್ಬೋದು, ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ಇಲ್ಲ ಅಂತಂದರೆ ನೀವು ಬೇರೆದು ಕೂಡ ವೇರ್ ಮಾಡ್ಬೋದು. ಸೊ ಇದು ಕೂಡ ಕಾಂಬಿನೇಷನ್ನು ತುಂಬಾ ಚೆನ್ನಾಗಿದೆ. ಮತ್ತು ಡಾರ್ಕ್ ಕಲರ್ಸ್ ಇರೋದ್ರಿಂದ ವೈಟ್ ಇರೋರಿಗಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡ್ತಾ ಇದ್ದೀರಾ, ನಾನು ವೇರ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ಸೊ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ. ಸೊ ನಿಮಗೆ ಹೇಗೆ ಅನ್ನಿಸ್ತು, ನಿಮಗೆ ಯಾವ ಟಾಪ್ಗಳು ಇಷ್ಟ ಆಯಿತು ಅಂತ ಕಾಮೆಂಟ್ ಮಾಡಿ. ಸೊ ನಾನು ಪ್ರತಿಯೊಂದ್ರದ್ದು ಲಿಂಕ್ ಕೊಟ್ಟಿರ್ತೀನಿ, ನೀವು ಸಪ್ರೇಟಾಗಿ ಬೇಕಿದ್ದರೂ ಪರ್ಚೇಸ್ ಮಾಡಬಹುದು. ಸೊ ಹೊಸಬ್ರೇನಾದರೂ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಯಾಕೆ ಅಂತಂದರೆ ನಾನು ನೆಕ್ಸ್ಟ್ ಟೈಮ್ ಈ ಥರ ಏನಾದರೂ ಅಪ್ಡೇಟ್ಸ್ ಕೊಟ್ಟರೆ ನಿಮಗೆ ಬೇಗ ನೋಟಿಫಿಕೇಷನ್ ತಲುಪುತ್ತೆ, ನಿಮಗೂ ಕೂಡ ಪರ್ಚೇಸ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ನಾನು ನೆಕ್ಸ್ಟ್ ಟೈಮ್ ಈ ಥರ ಏನಾದರೂ ಆಫರ್ಸ್ ಏನಾದರೂ ಇದ್ದಾಗ ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ನನ್ನ ಹಸ್ಬೆಂಡ್ ಕೂಡ ಫ್ಲಿಪ್ಕಾರ್ಟಲ್ಲಿ ವರ್ಕ್ ಮಾಡೋದ್ರಿಂದ ಸ್ವಲ್ಪ ಅಪ್ಡೇಟ್ಸ್ ನನಗೆ ಬೇಗ ಗೊತ್ತಾಗುತ್ತೆ. ಬಟ್ ಸ್ವಲ್ಪ ನನಗೆ ಬೇರೆ ನನ್ನ ಬ್ರದರ್ ಮದುವೆ ಪ್ರೆಷರು, ಸ್ವಲ್ಪ ಅದು ಇದು ಕೆಲಸಗಳಿಂದಾಗಿ ಸ್ವಲ್ಪ ವೀಡಿಯೋಸ್ ಹಾಕೋದು ಡಿಲೇ ಆಯಿತು. ಬಟ್ ಯಾರಿಗಾದ್ರೂ ಯಾವುದಾದ್ರೂ ರಿಲೇಟೆಡ್ ಕೇಳಿದ್ರೆ ನಾನು ಖಂಡಿತ ನಾನು ರಿಪ್ಲೈ ಮಾಡ್ತೀನಿ. ಸೊ ನೆಕ್ಸ್ಟ್ ಟೈಮ್ ನಿಮ್ಗೆ ಯಾವುದಾದ್ರೂ ಬಗ್ಗೆ ಡೀಟೇಲ್ಸ್ ಬೇಕಂತಂದರೆ ಅಥವಾ ಆಫರ್ ಬಗ್ಗೆ ಬೇಕಂದರೆ ಖಂಡಿತ ನಾನು ಅಪ್ಡೇಟ್ಸ್ನ ಕೊಡ್ತೀನಿ. ಸೊ ಇದು ಕೂಡ ಟಾಪು ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಕಲ್ಲರು ಆಲ್ಮೋಸ್ಟ್ ನಾನೆಲ್ಲ ಡಾರ್ಕ್ ಕಲರ್ಸೇ ತೊಗೊಂಡಿರೋದು, ನನಗೆ ಸ್ವಲ್ಪ ಡಾರ್ಕ್ ಕಲರ್ಸು ತುಂಬ ಇಷ್ಟ ಆಗುತ್ತೆ. ಇದು ಸ್ಕೈ ಬ್ಲೂ ಬರುತ್ತೆ, ಬ್ಲೂಗೆ ಮತ್ತು ಲೀವ್ಸ್ ಪ್ಯಾಟ್ರನಲ್ಲಿ ಡಿಸೈನ್ ಮಾಡಿದ್ದಾರೆ. ಇದು ಕೂಡ ನೋಡೋಕೆ ತುಂಬಾ ಚೆನ್ನಾಗಿದೆ ಮತ್ತು ಸಾಫ್ಟ್ ಇದೆ, ಅಂತ ಬಟ್ಟೆ ರಫ್ ಇಲ್ಲ. ಇದು ಕೂಡ ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ. ಸೊ ಹಾಕೊಂಡ್ರೂ ಕೂಡ ತುಂಬ ಲುಕ್ಕಾಗಿ ಕಾಣಿಸುತ್ತೆ ಈ ಒಂದು ಟಾಪ್ ಕೂಡ.
ಸಿಂಗಲ್ ಸಿಂಗಲ್ ಟಾಪ್ಗಳು ಇದು ಕಾಂಬೋ ಸೆಟ್ಟಲ್ಲಿ ಸಿಕ್ಕಿರುವಂಥದ್ದು. ಮತ್ತು ಇದು ಇನ್ನೊಂದು ಏನಂದರೆ ಪ್ರಿಂಟೆಡ್ ಇರೋದ್ರಿಂದ ನಾವು ಇದು ವಾಶ್ ಮಾಡಿದ್ರೂ ಹೋಗೋದಿಲ್ಲ, ರಫ್ ಯೂಸಿಗೆ ತುಂಬಾ ಚೆನ್ನಾಗಿರುತ್ತೆ. ಈಗ ನಾವು ಮಾಮೂಲಿ ವರ್ಕ್ ಇರೋವು ಅವು ಇವು ತೊಗೊಳ್ತೀವಿ, ಜಸ್ಟು ಹಂಡ್ರೆಡ್ ರುಪೀಸ್ಗೂ ಸಿಕ್ಕಿರುತ್ತೆ, ಟೂ ಹಂಡ್ರೆಡ್ಗೂ ಸಿಕ್ಕಿರುತ್ತೆ. ಬಟ್ ಏನಂದರೆ ಅವನ್ನೆಲ್ಲ ವಾಶ್ ಮಾಡಿದ ತಕ್ಷಣವೇ ಕಲರ್ ಹೋಗ್ಬಿಡುತ್ತೆ, ಇಲ್ಲ ಅಂತಂದರೆ ಪ್ರಿಂಟೆಡ್ ಎಲ್ಲ ಹೋಗ್ಬಿಡುತ್ತೆ, ಬಟ್ಟೆ ಮತ್ತು ಹಾಕ್ಕೊಳ್ಳೋಕ್ಕೆ ಅಷ್ಟು ಕಂಫರ್ಟಬಲ್ ಇರೋಲ್ಲ. ಬಟ್ ಇವು ಹಾಗಲ್ಲ, ನೀವು ಎಷ್ಟು ರಫ್ ಯೂಸ್ ಮಾಡ್ತಿರ್ತೀರೋ ಅಷ್ಟೇ ಚೆನ್ನಾಗಿರುತ್ತೆ, ಕಲರ್ಸು ಹೋಗೋದಿಲ್ಲ, ಮತ್ತು ಶ್ರಿಂಕ್ ಆಗೋದು ಆ ಥರ ಎಲ್ಲ ಆಗೋದಿಲ್ಲ, ಮತ್ತು ಬಟ್ಟೆ ಎಲ್ಲ ನೋದಂಗೆ ಆಗೋದು ಆ ಥರ ಆಗೋದಿಲ್ಲ. ಇದು ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ಇದು ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಟಾಪು ಬ್ಲಾಕ್ ಮತ್ತು ವೈಟ್ ಕಾಂಬಿನೇಷನಲ್ಲಿ ಕೊಟ್ಟಿದ್ದಾರೆ, ಒಂಥರ ಡಿಫ್ರೆಂಟಾಗಿ ಲುಕ್ ಕೊಡುತ್ತೆ ಇದು. ಸೊ ಕ್ವಾಲಿಟಿ ಅಂತೂ ಎರಡು ಮಾತಾಡೋಂಗಿಲ್ಲ, ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ. ಬಟ್ ಆಫರ್ ಇದ್ದಾಗ ತೊಗೊಂಡ್ರೆ ನಮಗೆ ಅರ್ಧಕ್ಕೆ ಅರ್ಧ ಲಾಭ ಆಗುತ್ತೆ. ತೌಸಂಡ್ಗೆ ಟೆನ್ ಟಾಪ್ ಅಂತಂದರೆ ಹಂಡ್ರೆಡ್ ರುಪೀಸ್ ಬೀಳುತ್ತೆ ಅಷ್ಟೇ. ಬಟ್ ಇವಾಗ ಆಫರ್ ಇಲ್ವಲ್ಲ, ಸೊ ಹಾಗಾಗಿ ಒಂದು ಸ್ವಲ್ಪ ರೇಟ್ ಜಾಸ್ತಿ ಆಗಿದೆ ಅಷ್ಟೇ. ಸೊ ಇದು ಕೂಡ ವೈಟು ಮತ್ತು ಬ್ಲ್ಯಾಕ್ ಕಾಂಬಿನೇಷನಲ್ಲಿ ಬಂದಿರೋವಂಥದ್ದು. ವೈಟು ಟಾಪು ಮತ್ತು ಬ್ಲ್ಯಾಕ್ ಡಿಸೈನ್ ಕೊಟ್ಟಿದ್ದಾರೆ. ಸೊ ಇದು ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಡ್ರೆಸ್ಸು. ನನಗೆ ಮುಂಚೆ ವೈಟ್ ಅಷ್ಟು ಇಷ್ಟಪಡ್ತಿರ್ಲಿಲ್ಲ, ಆದರೆ ಈ ನಡುವೆ ಸ್ವಲ್ಪ ವೈಟ್ ಕಲರ್ ಅಂದರೆ ಸಖತ್ ಇಷ್ಟ ಆಗುತ್ತೆ. ಇದನ್ನು ಹಾಕ್ಕೊಂಡಾಗೂ ಕೂಡ ಅಷ್ಟೇ ಒಂದು ಎಕ್ಸ್ಟ್ರಾ ಲುಕ್ ಕೊಡುತ್ತೆ, ಒಂದು ಎಲಿಗೆಂಟಾಗಿ ಕಾಣಿಸುತ್ತೆ ಇದು. ಸೊ ವೈಟ್ ಕಲರ್ ಯಾರೆಲ್ಲ ಇಷ್ಟಪಡ್ತೀರಾ ಅಂಥವ್ರಿಗೆ ಸೊ ಬೆಸ್ಟ್ ಅಂದರೆ ಬೆಸ್ಟ್ ಅಂತಲೇ ಹೇಳ್ತೀನಿ. ಸೊ ನೀವು ಏನಾದರೂ ಸಿಂಗಲಾಗಿ ಬೇಕಂದರೆ ತಗೊಳ್ಳಿ, ನಿಜವಾಗ್ಲೂ ಪರ್ಚೇಸ್ ಮಾಡ್ಬೋದು, ಚೆನ್ನಾಗಿದೆ. ಟೂ ಹಂಡ್ರೆಡ್ಗೆ ವರ್ತ್ ಅಂದರೆ ವರ್ತ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ಚೆನ್ನಾಗಿದೆ ಅಲ್ವಾ. ಟೂ ಹಂಡ್ರೆಡ್ ನಮಗೆ ಲಾಸ್ ಇಲ್ಲ, ಆರಾಮಸೆಯಾಗಿ ನಾವು ಪೇ ಮಾಡ್ಬೋದು. ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡಿದ್ದೀರಾ ಎಲ್ರಿಗೂ ಕೂಡ thank you so much. ಹಾಗೆ ನಿಮಗೆ ಯಾವ ಟಾಪ್ ಇಷ್ಟ ಆಯಿತು, ಸೊ ಯಾವ ಕಲರ್ ಇಷ್ಟ ಆಯಿತು ಅಂತ ಖಂಡಿತ ಕಾಮೆಂಟ್ ಮಾಡಿ. ಸೊ ನನಗೂ ಕೂಡ ತುಂಬಾ ಖುಷಿ ಆಗುತ್ತೆ. ಸೊ ಯಾರಿಗಾದ್ರೂ ಯಾವುದಾದ್ರೂ ಲಿಂಕ್ ಬೇಕಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀವಿ, ನೀನು ಹಾಕಿರ್ತೀನಿ. ಸೊ ನೀವು ಪರ್ಚೇಸ್ ಮಾಡ್ಬೋದು. So thank you so much for watching my videos. Next ಇದೇ ಥರ ಆಫರ್ ಬಗ್ಗೆ ಅಪ್ಡೇಟ್ಸ್ ಬೇಕಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. Thank you.